ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ kumbalagodu gramapanchayati ವತಿಯಿಂದ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಥಮ ಸುತ್ತಿನ ಗ್ರಾಮ ಸಭೆಯನ್ನು ಆಯೋಜಿಸಲಾಯಿತು. kumbalagodu gramapanchayati ಅಧ್ಯಕ್ಷ ಎನ್ ದೇವರಾಜು ಅವರು ಮಾತನಾಡಿ, ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯಿತಿ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಅಭಿವೃದ್ಧಿ ವೇಗವನ್ನು ಹೆಚ್ಚಿಸಿದ್ದಾರೆ. ಹಲವು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಕಂಡು ಬಂದಿದ್ದು, ಶೀಘ್ರ ಸಮಸ್ಯೆ ಪರಿಹಾರಕ್ಕೆ ಯೋಜನೆ ರೂಪಿಸಿ ನೀರಿನ ಬವಣೆಗೆ ಶಾಶ್ವತ ಪರಿಹಾರ ಒದಗಿಸಲಾಗುವುದು ಎಂದರು. kumbalagodu gramapanchayati ವ್ಯಾಪ್ತಿಯ ಗ್ರಾಮಗಳಲ್ಲಿ ಬಹುನಿರೀಕ್ಷಿತ ಜಲ ಜೀವನ್ ಯೋಜನೆ ಅನುಷ್ಠಾನಕ್ಕಾಗಿ ಪೈಪ್ ಅಳವಡಿಸಲು ಗುಂಡಿ ತೋಡಿರುವುದನ್ನು ಹಾಗೇ ಬಿಟ್ಟಿರುವ ಪರಿಣಾಮದಿಂದ ರಸ್ತೆಗಳು ಹಾಳಾಗಿ ಗುಂಡಿ ಬಿದ್ದಿರುವುದರಿಂದ ನಡೆದಾಡಲು ಪರಿತಪಿಸುವಂತಾಗಿದೆ ಎಂದು ಗ್ರಾಮ ಸಭೆಯಲ್ಲಿ ನಾಗರಿಕರು ದೂರಿದರು. ಈ ಸಭೆಯಲ್ಲಿ kumbalagodu gramapanchayati ಅಭಿವೃದ್ಧಿ ಅಧಿಕಾರಿ ಬಸವರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಗೋಪಾಲಕೃಷ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಣ್ಣಿನ ಮಗ ರಾಮಕೃಷ್ಣ, ಮಾಜಿ ಉಪಾಧ್ಯಕ್ಷರಾದ ಎನ್ ನರಸಿಂಹಮೂರ್ತಿ, ಚಿಕ್ಕರಾಜು ಯಶೋದಮ್ಮ, ಅನೀಸ್ ಹನೀಫ್, ಮೊಹಮ್ಮದ್ ಆಸೀಫ್, ಕೃಷ್ಣಪ್ಪ, ನಂಜಪ್ಪ, ಶ್ರೀನಿವಾಸ್ ಟಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ವಿವಿಧ ಇಲಾಖೆ ಅಧಿಕಾರಿಗಳು ಸರ್ಕಾರದ ಯೋಜನೆಗಳ ಬಗ್ಗೆ ಅಗತ್ಯ ಮಾಹಿತಿ ನೀಡಿ ವಿಕಲಚೇತನರು ಹಾಗೂ ಅತಿ ಹೆಚ್ಚಿನ ಅಂಕ ಪಡೆದ ಎಸ್ಎಸ್ಎಲ್ಸಿ ಶಾಲಾ ವಿದ್ಯಾರ್ಥಿಗಳಿಗೆ ಧನ ಚೆಕ್ ವಿತರಣೆ ಮಾಡಲಾಯಿತು.
ಮಾಹಿತಿ ನನ್ನ ತಿಳಿದಂಗೆ ನಮ್ಮ ಕ- ಅಂಚೆಪಾಳ್ಯ ಗ್ರಾಮದಲ್ಲಿ ಒಂದು ಹದಿನೈದು ಇಪ್ಪತ್ತಿನಿಂದ ಒಂದು ತಿಂಗಳಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಗಮನಕ್ಕೆ ದೂರನ್ನು ನೀಡಿದ್ರು. ನಮ್ಮ ಗ್ರಾಮನೇ ಅಂಚೆಪಾಳ್ಯ ಗ್ರಾಮದಲ್ಲಿ ಅವರು B M S doctor, M B B S ಅಲ್ಲ ಅವರು, M B B S doctor ಅಲ್ಲ ಅವರು, ಬಿ ಎಂ ಎಸ್ ಡಾಕ್ಟ್ರು. ಅವರು ಏನು medicine B M S doctor ಏನ್ ಮಾ- ನೀವೇ ಹೇಳಿದ್ರ ಈಗ ಅವರು ಆಯುರ್ವೇದಿಕ್
ಮೆಡಿಸಿನ್ಸ್ ಯೂಸ್ ಮಾಡ್ಬೇಕಾಗಿರೋದು, ಬಟ್ ಅವರು
ಕೊಡ್ಬೋದು. ಅವ್ರೇನ್ ಮಾಡಿದ್ರು ನಮ್ಮ ಗ್ರಾಮದಲ್ಲಿ ನಮ್ಗೆ ಗೊತ್ತಿಲ್ಲ, ಡಾಕ್ಟ್ರು ಅಂದ್ರೆ ಏನೋ ಜನರಿಗೆ ಪ್ರಾಣ ಉಳಿಸ್ತಾರೆ, ಏನೋ ಒಂದು ಸೇವೆ ಮಾಡ್ತಾರೆ ಅಂತ ಗೌರವ. ಆದ್ರೆ ಎಂಟೈರು ಒಂದು ಹಾಸ್ಪಿಟ್ಲ್, ಒಂದು ಕ್ಲಿನಿಕ್ ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಕೂಡ ದೂರ ಕಂಪ್ಲೇಂಟ್ ಕೊಟ್ಟು ಅವರಲ್ಲಿ ಎನ್ಕ್ವೈರಿ ಮಾಡಿದಾಗ ಗೊತ್ತಾಯ್ತು ಅವನು ಡಾಕ್ಟರ್ ಅಲ್ಲ, ಬಿ ಎಂ ಎಸ್ ಅವರು ಓನ್ಲಿ ಆಯುರ್ವೇದಿಕ್. ಅವನು ನಮ್ಮ ಗ್ರಾಮದಲ್ಲಿ ಒಂದು ಕ್ಲಿನಿಕ್ ಚಿಕ್ಕದಾಗಿತ್ತು, ದೊಡ್ಡದಾಗಿ ಮಾಡ್ಕೊಂಡ. ಮೆಡಿಕಲ್ ಸ್ಟೋರು, ಲ್ಯಾಬು, ಇವ್ರು ಮೂರು ಜನ ದಂಧೆ ಮಾಡ್ಲಿಕ್ಕೆ ಹೊರಟರು. ನಮ್ ಯಾರಾದ್ರೂ ಬಡವರು ಹೋದ್ರೆ ಪಾಪ ನಮ್ಮಲ್ಲಿ ಕೂಲಿ ಕಾರ್ಮಿಕರು ಜಾಸ್ತಿ ಕುಂಬ್ಳಗೋಡಲ್ಲಿ. ಅವರು ಬೇರೆ ಊರಿಂದನೂ ಬೇರೆ ಸ್ಟೇಟಿಂದನೂ ಬಂದವರು. ಅವ್ರಿಗೇನು ಪಾಪ ಒಳ್ಳೆ ಡಾಕ್ಟ್ರು ಅಂತ ಹೇಳಿ ಅವ್ರ ಹತ್ರಕ್ಕೆ ಹೋಗ್ತಾರೆ. ಆದ್ರೆ ನಾವು ನೋಡ್ದಂಗೆ ಅವನು ಮೆಡಿಕಲ್ ಸ್ಟೋರ್ ನಡೆಸೋನು P U C, S L C, P U C fail. Medi medical store ನಡೆಸೋನು, lab ನಡೆಸೋನು ಅವ್ನು ಟೆಕ್ನಿಷಿಯನ್ ಎಲ್ಲ.
ಸರ್, ಅದೆಲ್ಲ ಕೆ ಪಿ ಎಂ ಆಕ್ಟ್ ಅಂಡರಲ್ಲಿ ಅವ್ರು ಲೈಸೆನ್ಸ್ ತಗೋಬೇಕು ಸರ್.
ಅಲ್ಲ ಮೇಡಮ್, ಲೈಸೆನ್ಸ್ ಎಲ್ಲ ನೀವು ನೀವು ಈ ನರ್ಸ್ ಅಲ್ವಾ, ನೀವು ನೀವು ಕ್ವಾಲಿಫೈಡ್ ಅಲ್ವಾ, ನೀವು ಓದಿದ್ದೀರಲ್ವಾ?
ಲೈಸೆನ್ಸ್ ತಗೊಂಡ್ಬಿಟ್ಟಿದ್ದಾರೆ, ಲೈಸೆನ್ಸ್ ತಗೊಂಡಿದ್ದಾರೆ.
ಮತ್ತೆ ಈಗ ನಾನು ನಾನು ಡಾಕ್ ನಾನು ನರ್ಸ್ ಕೆಲಸ ಡಾಕ್ಟರ್ ಕೆಲಸ ಮಾಡೋಕ್ಕಾಗುತ್ತಾ? ನಮ್ಮ kumbalagodu ಗ್ರಾಮ ಪಂಚಾಯತಿ ಇಲ್ಲಿರೋಂಥ ಸದಸ್ಯರಿಗೆ ಒಂದು ಹದಿನೈದು ದಿನ ಟ್ರೈನ್ ಮಾಡಿದ್ರೆ ಅವರು ಕೂಡ ನಿಮ್ ಕೆಲಸ ಮಾಡ್ತಾರೆ. ಅರ್ಥ ಆಯ್ತಾ? ನಮ್ಮ ನಂಜಪ್ಪನವ್ರಿಗೆ ಮಾಹಿತಿ ಕೊಟ್ಟು ಒಂದ್ ನಿಮಿಷ ಇರೋಣ, ಅದು ಪ್ರಶ್ನೆ ಕೇಳಿ. ಆರೋಗ್ಯದ ವಿಚಾರ ಸ್ವಲ್ಪ ಸಮಾಧಾನ ಹೋಗಿರಿ. ಆಫೀಸ್ಗೆ ಯಾಕೆ ಕರೀತಾರ? ಗ್ರಾಮ ಸಭೆ ಇದು, ಇದು ಗ್ರಾಮ ಸಭೆ ಅಣ್ಣ.
ಸರ್, ಇದು ನಾನು ಅವರ ಗಮನಕ್ಕೆ ತರ್ತೀನಿ ಸರ್ ನಾನು.
ನೋಡಿ ಮೇಡಮ್ ಅವರೇ, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರ ಮೇಲೆ ಗ್ರಾಮ ಪಂಚಾಯತಿ ದೂರು ಕೊಟ್ಟಿದ್ದೀವಿ, ಆಕ್ಷನ್ ಆಗುತ್ತೆ. ಬಟ್ ನೀವು ನಮ್ಮ ನೀವು ನಮ್ಮ kumbalagodu ಗ್ರಾಮ panchayat P H C doctor, M B B S doctor, ನೀವು ಅದನ್ನ ಎಂಟೈರ್ ನಮ್ಮ kumbalagodu ಗ್ರಾಮ ಪಂಚಾಯತಿಲಿ ನೀವು ನೋಡ್ಬೇಕಾಗ್ತದೆ.
ಸರ್, ನಮ್ಗೆ
ಯಾರೋ ಮೆಡಿಕಲ್ ಸ್ಟೋರ್ ನಡೆಸ ಅವ್ನು ಫಾರ್ಮಸಿ ಏನೂ ಮಾಡಿರಲ್ಲ, ಅವನು ಎಸ್ ಎಲ್ ಸಿ ಪಿ ಎಲ್ ಎಂಟನೇ ಕ್ಲಾಸು, ಅವರು ಏನಂತ ಯಾವ್ದು ಮೆಡಿಸಿನ್ ಕೊಡ್ತಾರೆ ಡಾಕ್ಟ್ರು?
ಹ್ಮ್ ಸರ್
ಅದನ್ನ ಮೆಡಿಸಿನ್ ಬರ್ಲಿಕ್ಕೆ ಡಾಕ್ಟ್ರೇ ಅಲ್ಲ ಅವನು ಬಿ ಎಂ ಎಸ್.
ಸರ್ ಒಂದು ನಿಮಿಷ, ನಾನು ತುಂಬ ಖುಷಿ ಆಗ್ತಿದೆ. ಈ ಥರ ಎಲ್ಲೂ ಎಲ್ಲೂ ರೈಸ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನನಗೆ ಇದು ತುಂಬ ಕಾಡ್ತಾ ಇತ್ತು, ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮದು ಅಂತಲ್ಲ. ನಾನು ತುಂಬ ನಿಜವಾಗ್ಲೂ ಖುಷಿ ಆಯಿತು ನೀವು ಕೇಳ್ತಾ ಇರೋದು. ಯಾಕೆಂದರೆ ಆಕ್ಚುಲಿ ಅವರು ಕೆ ಪಿ ಎಂ ಬಿ act ಅಲ್ಲಿ ಅವರು ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅವ್ರನ್ನೆಲ್ಲ ಸೇರಿಸ್ಕೊಂಡಿದ್ದಾರೆ ಸರ್.
ಅಲ್ಲಿ ನೋಡಿ ನಮ್ಮ
ಅದು ನಮ್ಮ ಮೇಲಧಿಕ ನಮ್ಮ ಮೇಲಧಿಕಾರಿ ಗಮನಕ್ಕೆ ತರ್ತೀನಿ.
ನಮ್ ಗ್ರಾಮದ
ಆ, ನಾಳೆನೆ ಬಂದು ರೈಡ್
ಮೇಲ್ನಾಧಿಕಾರ ಗಮನಕ್ಕಲ್ಲ ಮೇಡಮ್, ನೀವು ನಿಮ್ಮ ತಾಲೂಕು ಹೆಲ್ತ್ ಆಫೀಸರು ಅಥವಾ ನಿಮ್ಮ ಅವರಿಂದ ಮೇಲಧಿಕಾರಿ ತಿಳಿಸ್ಬೇಕು, ಡಿ ಎಚ್ ಓಗೆ ತಿಳಿಸಿ ಎಂಟೈರ್ ಕುಂಬ್ಳಗೋಡಲ್ಲಿ ನೀವು ಅದ್ರ ಅವರು ಯಾರ್ಯಾರು ಅವರು ಎಂ ಬಿ ಬಿ ಎಸ್ ಅಂತ ಡಾಕ್ಟರ್ ಹಾಕ್ಬೇಕಲ್ವ ಅವ್ರ ಹೆಸರು?
ರೈಡ್ ಮಾಡಕ್ ಹೇಳ್ತೀನಿ ಸರ್. ಆಯ್ತು, ಓಕೆ ಸರ್.
ಬರೀ ಡಾಕ್ಟರ್ ಯಾವ್ದೋ ಸೋ ಅಂಡ್ ಸೋ ಹೆಸರು ಹಾಕ್ಬಿಟ್ರೆ ಆಗೋಯ್ತಾ? ಅವ್ನು ಡಾಕ್ಟರ್ ಅವನೋ ಇಲ್ವೋ ಯಾವನ್ ಗೊತ್ತಿರ್ತದೆ?
ತುಂಬಾ ಜನ ಪ್ರಿಸ್ಕ್ರಿಪ್ಷನ್ ಅಲ್ಲೇ ಬರೆಯಲ್ಲ, ಡಾಕ್ಟರ್ ಬರೆಯೋದೇ ಇಲ್ಲ ತುಂಬಾ ಜನ.
ಬರೆಯೋದೇ ಇಲ್ಲಲ್ಲ ಮೇಡಮ್ ಅವರೇ. ಈಗ ಸೀರಿಯಸ್ ಆಗಿ ನಾವು ನಮ್ಮ ಪಂಚಾಯತಿಗೆ ದೂರು ಕೊಟ್ಟಿದ್ವಿ, ಪೊಲೀಸ್ ಠಾಣೆಗೆ ಕೊಟ್ಟಿದ್ದೀವಿ.
ಓಕೆ ಓಕೆ
ಎಂಟೇ ನಮ್ಮ ಅಂಚೆಪಾಳ್ಯದ ಒಂದೇ ಅಲ್ಲ, ಎಲ್ಲ ಗ್ರಾಮಗಳನ್ನು ಭೇಟಿ ಕೊಟ್ಟು ಯಾವ ಮೆಡಿಕಲ್ ಸ್ಟೋರ್ ನಡೆಸ್ತಾರೋ ಅವ್ರಿಗೆ ಒಂದು ಫಾರ್ಮಸಿ ಮಾಡಿದಾನ, ಲ್ಯಾಬ್.
ಓಕೆ.
Kumbalagodu ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆ. ಇದು ತುಂಬ ದೊಡ್ಡ ಗ್ರಾಮ ಪಂಚಾಯಿತಿ, ಐವತ್ತು ಜನ ಸದಸ್ಯರನ್ನು ಒಳಗೊಂಡಂತ ಒಂದು ಪಂಚಾಯಿತಿ. ಎಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದನ್ನ ಪರಿಗಣಿಸಿ ತತ್ಕಾಲದಲ್ಲಿ ಅದನ್ನ ಬಗೆಹರಿಸುವಂಥ ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆನ ನಾವು ಪಂಚಾಯತಿನಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಶಾಸಕರು ಎಸ್ ಟಿ ಸೋಮಶೇಖರ್. ಇಲ್ಲಿ ಏನು ಸಮಸ್ಯೆ ಇದೆ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಾವು ಬಗೆಹರಿಸುವಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸ್ತೀವಿ. ಅದಕ್ಕಿಂತ ವ್ಯಾಪ್ತಿ ಮೀರಿದಂಥ ದೊಡ್ಡ ಸಮಸ್ಯೆಗಳನ್ನ ಶಾಸಕರ ಗಮನ ತರ್ತೀವಿ. ತಂದ ಕೂಡಲೇ ಅವರು ಬಗೆಹರಿಸ್ತಾರೆ. ಈಗ kumbalagodu ಗ್ರಾಮ ಪಂಚಾಯತಿಲಿ ದೊಡ್ಡ panchayat, almost seventy eighty percent U G D ಕಾರ್ಯಕ್ರಮ ಮುಗಿದಿದೆ. ಇನ್ನು ಉಳಿದಿರೋದು ಹೊಸಪಾಳ್ಯ ಗ್ರಾಮ ಮತ್ತು ಗೇರ್ಪಾಳ್ಯ ಗ್ರಾಮದಲ್ಲಿ ಅರ್ಧದಲ್ಲಿ ನಿಂತಿದೆ. ಇವೆರಡೂ ಸದ್ಯದಲ್ಲೇ ಶುರು ಮಾಡ್ತೀವಿ. ಈಗಾಗಲೇ ಹೊಸಪಾಳ್ಯ ಗ್ರಾಮಕ್ಕೆ ಐದು ಕೋಟಿ ಅನುದಾನನ ಶಾಸಕರು ಬಿಟ್ಟಿದ್ದಾರೆ. ಮುಂದಿನ ತಿಂಗಳು ಅದನ್ನು ಪೂಜೆ ಇಟ್ಕೊಂಡು ಕಾರ್ಯಕ್ರಮ ಕಾರ್ಯನ ಶುರು ಮಾಡ್ತೀವಿ. ಈಗ ಜೆ ಜಿ ಎಂ ಕಾರ್ಯಕ್ರಮ ಇದ್ರ ಯೋಜನೆ ಅಡಿಯಲ್ಲಿ ಎಂಟೈರ್ ಪಂಚಾಯತಿಲಿ ಎಲ್ಲ ಕಡೆನೂ ಅಳ ಪೈಪ್ ಅಳವಡಿಸೋಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ, ಅದೆಲ್ಲ ಈ ತಿಂಗಳು ಕೊನೆ ಭಾಗದಲ್ಲಿ ಅದನ್ನು ಮುಗೀತದೆ. ಹೀಗಾಗಿ ಯಾವುದು ಸಮಸ್ಯೆಗಳು ಏನು ಇಲ್ಲಿ ಬರೆದಿದ್ದಂಗೆ ನಾವು ಆದಷ್ಟು ಜವಾಬ್ದಾರಿ ವಹಿಸ್ತಾ ಇದ್ದೀವಿ. ನಿಮ್ಮದು ಪಾತ್ರ ಇದೆ. ನೀವು ಮಾಧ್ಯಮದವರು ಆ ಕಾರ್ಖಾನೆಗೆ ಭೇಟಿ ಕೊಟ್ಟು ಕಾರ್ಖಾನೆಯಿಂದ ಬರ್ತಕ್ಕಂಥ ತ್ಯಾಜ್ಯ ನೀರನ್ನು ನೀವು ಚಿತ್ರಿಸಿ ಯಾಕೆ ನೀವು ಬಿತ್ತರಿಸಬಾರ್ದು? ಇದು ನಾವು ಕಳೆದ ಬಾರಿ ಮೀಟಿಂಗ್ನಲ್ಲಿ ಸ ಎಲ್ಲ ಸರ್ವ ಸದಸ್ಯರು ಒಮ್ಮತದಿಂದ ತೀರ್ಮಾನ ತಗೊಂಡಿದ್ದೀವಿ. ಎಲ್ಲ ಆ ಥರ ಯಾವುದೇ ಕಾರ್ಖಾನೆಯಿಂದ ತ್ಯಾಜ್ಯ ನೀರು ಹೊರಗಡೆ ಬರ್ತಿರ್ತಕ್ಕಂಥವಕ್ಕೆ ಇಮಿಡಿಯೇಟಾಗಿ ನಾವು ಪಂಚಾಯತಿಯಿಂದ ನೋಟಿಸ್ ಕೊಟ್ಟು.